ನಮ್ ದೋಸ್ತ ಈಗ ಕಬ್ಬಣ ಕಟ್ ಮಾಡಕ್ ಹೊರಟವನ. ಕಟ್ ಮಾಡ್ತಾನ, ಅಳತೆ ಇಟ್ಕೊಂಡವನ್ ನೋಡ್ರ. ಓ, ಎಡಗೈಯಾಗ ಹಣ್ಣು ಕಟ್ ಮಾಡೋದು. ಇಲ್ಲ ಇಲ್ಲ, ಬಲಗೈ. ಸ್ವಾಮಿ, ಇದೇನ್ ಗುರು ಬೆಂಕಿ ಬರುತ್ತೆ ಬೇರೆ ಮಾಡ್ತಾನೆ. ಲೆವೆಲ್ ನೋಡಕ. ನೀನು ಮೂತಿ ನೋಡಪ್ಪ ಆಗದ. ಇದೊಂದು ಬಂತು ಮುದೋಳು, ಅದೊಂದು ಜೊತೆಗೆ ಹಾಕಿ. ರಾಮ ರಾಮ, ಮುಖೆಲ್ಲ ಸಿಂಡ್ರಸ್ಕೊಂಡ್ಬಿಡ್ತೀಯಲ್ಲ ಗುರು. ಮುಖ ಹಿಂಗ್ ಮಾಡ್ಕೊಂಬಿಡ್ತೀಯ, ಮುಖದಾಗ ಹೆಂಗ್ ಕಟ್ ಮಾಡ್ತೀಯ? ಎಲ್ಲ ಕಣ್ಣಾಗೆ ಎಸಕ್ತಾನ ಕಬ್ಬಣ. ಏ ಸ್ವಾಮಿ.
3, 3, 6, 6, 3, 9.
ಓ, ಏನ್ ಸರ್ ಸಮಾಚಾರ?
10, 11, 12. ದೊಡಪ್ಪ, ಯಾವ ಬಂದೆ?
ಹ್ಞೂ, ಗೊತ್ತಾಯ್ತು ರಾಜಣ್ಣ.
ನಿಂತ್ಕೊಂಡು ಹೊಡ್ಕ.
ಅಲ್ಲಿ ಹಂಗೆ ಒಂಚೂರು ಕಾಲ್ಗಿಕ್ಕು ಬೆಂಕಿ ಬರಂಗೆ.
ಏನು ಹೊಡ್ಕೊಳದು ರಾಜಣ್ಣ?
ಯಾರ್ಯಾರೋ ಬರ್ತಾರೆ.
ಹಂಗೆ ತೆಳ್ಳ ಹಂಗೆ ಹಂಗೆ ಸೈಡಾಗ ಹಾಕಿ ಹೋಗ್ಬೇಕು ಅಡ್ಕೆ ತೋಟದೊಳಗೆ. ರೋಡ್ ಸೀದಾಯ್ತು ರೋಡ್ಗೆ.
ಏನ್ 90ರಾಗ ಬರ್ತಾರೆ ಹೇಳು ಹುಡುಗರು. ಹಂಗ ಅವ್ರೆ.
ಇನ್ನೊಂದು 10 ಚಾನೆ ಮಾಡು ದೆಬ್ಬಿ, 100ರಾಗ ಹೋಯ್ತಾರ ಅವಾಗ. ನೀವು ವೆಲ್ಡಿಂಗ್ ಮಾಡ್ತೀಯಪ್ಪ ಸ್ವಾಮಿ. ಮೊಬೈಲ್ ಕ್ಯಾಮ್ರಾನೇ ಅಲ್ಲಾಡ್ತಾ ಐತಿ ಇಲ್ಲಿ. ಸುಡ್ತೈತಲ್ವ ಹತ್ರಕ್ಕೆ ಇಕ್ಕಿರೆ?
ಎಲ್ಲ ನೋಡಿಕ್ಕಿ.
ರಾಜಣ್ಣ ಕಬೆ ಮಾಡ್ತೈತ್ ನೋಡ್ರಿ, ಸಿಂಗಲ್ ಆಗಿರೋದ್ನ ಕಬೆ ಕಬೆ ತರ. ಏನ್ ಹಿಂಗ್ ಅಡ್ಡ ಅಡ್ಡ ಹೊಡ್ದೆ? ಹಾ?
ಗ್ರಿಪ್ಪು.
ಗ್ರಿಪ್ಪ?
ನಿಲುವು ಹಾಕ್ಯಂತೀವಲ್ಲ ಕೆಳಗಡೆಗೆ ಗ್ರಿಪ್ಪು.
ಮತ್ತೇನ್ ಅನ್ಕೊಂಡಿದ್ದೆ? ಅವ್ನು ಓಡಿಸ್ತಿರೋದ್ ಗಾಡಿ ಅಂತದ್ ನೋಡಲ್ಲಿ.
ಅದೇನೆ, ಅವನೇ ಮಾಡ್ಕೊಂಡಿರೋದು ಅದು.
ಇನ್ನೂ ಒಂಚೂರು ಉದ್ದೊಂದು ಹಾಕೋದು.
ಸ್ವಾಮಿ, ಯಾ ಗ್ರಿಪ್ ಆ ಕಡೆಗೆ ಹಾಕಿದೆ? ಇಲ್ಲೇನು ಹಾಕಿರೋದು ಮತ್ತೆ ನೀನು?
ಎಳ್ಕೊಂಡು ಹಾಕೊಂಡು.
ಇಲ್ಲ, ಇದು ಪೂರ್ತಿ ಉಣ್ಕೊಂತೈತೆ, ಒಂದು ಆಪೋಸಿಟ್, ಒಂದು ಆಪೋಸಿಟ್.
ನೆಲಕ್ಕೆ ಉಣಕ್ಕಲ್ವ ಇದು? ನಾನು ಹೋಗಿ ಹೋಗಿ ಇದನ್ನ ಕವೆ ಮಾಡ್ತೀಯ ಅಂತ ಇದ್ದೀನಿ. ಏನ್ ಬೆಳ್ಳಗಾಗೋಗ್ಬಿಟ್ಟು ಹೇಳಪ್ಪ ನೀನು. ಕರೆಂಟ್ ಬೆಳಕಾಗಿ.
ಹಾಂ.
ಕರೆಂಟ್ ಬೆಳಕಾಗಿ ಸಿಡ್ಲು ಹೊಡಸ್ದಂಗೆ ಹೊಡಸ್ತಾ ಇದೆಯಾ ಕಬ್ಬಣಕ್ಕೆ ನೀನು. Iron man. ಅಯ್ಯೋ ಸ್ವಾಮಿ. ಸುಬ್ಬಿ ಅಲ್ಲಿ ನೋಡ್ತಾ ಇದ್ದ, ಸುಬ್ಬಿ ಸುಬ್ಬಿ ಇರೋದ್ ನೋಡ್ರಿ, ಇದು ಹೆಂಗೈತಿದು.
3 ಅಡಿ.
ಮೇನ್ ಓನರ್ ಇವರು. ಓನರ್ ಫುಲ್ ಅಳತೆ ತಂಡಿ ಎಲ್ಲ ಮಾಡೋದು. ಅದು ಎರಡೆರಡು ಒಟ್ಟೊಟ್ಟಿಗೆ ಅಡ್ರ ಅನ್ಸ್ಬೇಕಲ್ಲ. ಅಯ್ಯಪ್ಪ. ಅಸಿಸ್ಟೆಂಟಿಗೆ ಟೇಪ್ ಕೊಡಕ್ ಹೋಗಿದ್ರು. ಓ, ಇಟ್ಟಿಗೆ ಅಳತೆ. ಸ್ವಾಮಿ ರಂಗ. ನಿನ್ ಮುಖ ನೋಡಕ್ಕಾಗಲ್ಲ ಗುರು, ನೀನು ಕಟ್ ಮಾಡೋದಿಲ್ಲ ನಮ್ಮಲ್ಲಿ. ಅಯ್ಯಯ್ಯಪ್ಪ. ಅಯ್ಯಪ್ಪ. ಈ ಕೈಗೆ ಹಂಗ್ ರಿಂಗ್ಸ್ ಇಡ್ತದೆ.
ಅಡ್ಡ ಕೈ ಇಕ್ಕಿದ್ರೆ.